ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಪಾತೋಳಿ ಮಾಡ್ತಾಯಿದ್ದೀನಿ. ಹಾಗಾಗಿ ಡ್ರೈ ಕೊಬ್ಬರಿಯನ್ನು ಬೆಲ್ಲನ ನೋಡಿ ಹೀಗೆ ಹಾಕಿದ್ದೀನಿ, ಹುರ್ಕೋತಾ ಇದ್ದೀನಿ. ತಾನಾಗೆ ಮೆಲ್ಟ್ ಆಗುತ್ತೆ. ನೀವು ಅದಕ್ಕೆ ಒಂಚೂರು ನೀರು ಸೇರಿಸ್ಕೊಂಡ್ರೂ ಆಗುತ್ತೆ, ಯಾಕೆಂದರೆ ನೀವು ತುಂಬ ದಿನ ಇಡೋದಂತೂ ಅಲ್ಲ, ಪಾತೋಳಿ ಬೇಗ ಖಾಲಿ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಇದು ಯಾಲಕ್ಕಿ ಪುಡಿ, ಇದನ್ನು ಕದಂಬದಿಂದ ತಂದಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಪಾತೋಳಿ ಎಲೆ, ಅಂದರೆ ಅರಿಶಿಣದ ಎಲೆ, ಅದನ್ನು ನಾನು ತಗೊಂಡಿದ್ದೀನಿ. ಇದನ್ನು ನಾನು ದೊಡ್ಡ ಎಲೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಅಕ್ಕಿ ಹಿಟ್ಟು, ಅಕ್ಕಿ ಮತ್ತು ಉಪ್ಪನ್ನು ಹಾಕಿ ಈ ಥರ ಕಲಸಿಟ್ಕೊಂಡಿದ್ದೀನಿ. ದೋಸೆ ಹಿಟ್ಟಲ್ಲ, ಅದಕ್ಕಿಂತ ಗಟ್ಟಿಯಾಗಿ. ಇದು ನೋಡಿ ನಾನು ಕೊಬ್ಬರಿ ಮತ್ತು ಬೆಲ್ಲ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಹಾಕಿ ನೋಡಿ, ತುಂಬ ದಪ್ಪ ಮಾಡ್ಕೋಬಾರ್ದು, ಯಾಕೆ ಅಂತಂದರೆ ನಿಮಗೆ ಹರಡಲಿಕ್ಕೆ ಕರೆಕ್ಟ್ ಆಗೋದಿಲ್ಲ ಅದು. ದೋಸೆ ಹಿಟ್ಟಿನ ಅದಕ್ಕಿಂತನೂ ಸ್ವಲ್ಪ ಗಟ್ಟಿ ಇರಬೇಕಷ್ಟೆ. ಈಗ ಇದಕ್ಕೆ ಈಗ ನಾವು ಮಾಡ್ಕೊಂಡಿರೋದೇನು ಹೂರಣ ಇದೆ, ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ನಿಮಗೆ ತುಂಬ ಸ್ವೀಟ್ ಬೇಕಂದರೆ ಇದರಲ್ಲೇ ಇರೋದು, ನಿಮಗೆ ಎಷ್ಟು ಬೇಕು ಅಂತ ಹಾಕ್ಕೊಳ್ಳಿ. ತುಂಬ ಸ್ವೀಟ್ ತಿನ್ನೋರು ತುಂಬ ಒಳಗಡೆ ಹೂರಣ ಹಾಕ್ಕೋಬೋದು. ನಂತರ ಈ ಥರದಲ್ಲಿ ಮುಚ್ಚಿ ಹಬೆಯಲ್ಲಿ ಬೇಯಿಸೋದು ಇದನ್ನು. ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆ ತಿಂತಾರೆ, ಹಾಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ನೋಡಿ, ಈ ಥರ ಬೇಯಿಸ್ಕೋಬೇಕು. ಹಾಗೆ ನಂತರ ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನು ಬಿಡೋಕ್ಕೆ ಹುಬ್ಳಿಗೆ ಹೊರಟಿದ್ವಿ. ಸೊ ಬಟ್ ಇಲ್ಲಿ ಸೋಂದಾ ಕ್ರಾಸ್ ಹತ್ರ we are L bus ಅಡ್ಡ ಬಿದ್ದು ನಮಗೆ ಇಲ್ಲಿ ರೋಡ್ ಬ್ಲಾಕ್ ಆಯಿತು. ಫಸ್ಟ್ ರೋಡ್ ಬ್ಲಾಕ್ ಇದು. ಇವತ್ತು ಇಡೀ ದಿನ ಇದೇ ಥರ ಆಗ್ತಾಯಿದೆ.
ಇದು ಫಸ್ಟ್ ರೋಡ್ ಬ್ಲಾಕ್. ಆಮೇಲೆ ನಾವು ತಿರುಗಿ ಒಳ ಒಳಗಡೆ ಒಳ ರಸ್ತೆ ಯಾವುದಿದೆ ಅಂತ ಹುಡುಕೊಂಡು ಅಲ್ಲಿಂದ ನಾವು ಹುಬ್ಳಿ ಹೊರಟ್ವಿ. ನಂತರ ಇದು ನೋಡಿ, ಇದು ಸೆಕೆಂಡ್. ಅವಳನ್ನ ಬಿಟ್ಟು ವಾಪಸ್ ಬರುವಾಗ ನಾವು ಹೋಗುವಾಗಲೇ ಆಗಿತ್ತು. ಹನ್ನೆರಡು ಟೈಯರಿನ ಲಾರಿ ಕಮ್ಚಿ ಬಿದ್ದು ಒಳಗಡೆ ಇರುವಂಥ ಡ್ರೈವರ್ ಮತ್ತು ಕ್ಲೀನರಿಗೆ ತುಂಬ ಡ್ಯಾಮೇಜ್ ಆಗಿತ್ತು. ಡ್ರೈವರಿಗೆ ಆಶ್ಚರ್ಯ ಅನ್ಬೋದು, ಡ್ರೈವರಿಗೆ ಏನಾಗಿಲ್ಲ, ಬಟ್ ಕ್ಲೀನರಿಗೆ ಕುತ್ತಿಗೆಗೆ ಹೋಲಾಗ್ಬಿಟ್ಟಿತ್ತಂತೆ ದೊಡ್ಡದು. ನೋಡಿ ಇವಾಗ ಅದನ್ನು ಫುಲ್ ಫುಲ್ಲಿ ಲೋಡೆಡ್ ಹನ್ನೆರಡು ಟೈಯರಿಂದು ಲಾರಿ ಅದು. ಅವ್ರು ಅವನು ಬದ್ ಬದುಕಿದ್ದೇ ದೊಡ್ಡದು ಅನ್ಬೋದು, ಬಟ್ ಕ್ಲೀನರ್ ತುಂಬ ಇದಾಗಿತ್ತಂತೆ. ಸೊ ಇದರಿಂದಾಗಿ ಒಂದು ಅರ್ಧ ದಿನ ರೋಡ್ ಬ್ಲಾಕ್ ಆಗಿತ್ತು. ನೋಡಿ ಅಲ್ಲಿ ಒಳಗಡೆ ಹೇಗಾಗಿರ್ಬೋದು ಆ ಮನುಷ್ಯನಿಗೆ ಅಂತ. ಇವಾಗ ರೋಡ್ ಕ್ಲಿಯರ್ ಆಗಿದೆ. ಸುಮಾರು ಎರಡು ತಾಸು ನಾವು ಇಲ್ಲಿ ಸಿಕ್ಕಾಕೊಂಡಿದ್ವಿ. ನೋಡಿ ಇಷ್ಟು ಫುಲ್ ಲೋಡ್ ಆಗಿತ್ತು ಇದು ಕಬ್ಬಣದ್ದು. ಇದು ಕ್ರೇನ್ ಬಂದು sirsi ತೆಗೆದಿದ್ದಾರೆ. ಇವಾಗ ಲೋ ರೋಡ್ ಕ್ಲಿಯರ್ ಆಗಿದೆ. ಇವಾಗ ನಾವು ವಾಪಸ್ sirsiಗೆ ಹೊರಡ್ತಾ ಇದ್ದೀವಿ ಮಗಳನ್ನ ಬಿಟ್ಟು. ಸೊ ಇದು ಕಲಘಟಗಿ ಹತ್ರ ನಾವು ಸ್ಟಕ್ ಆಗಿದ್ದು ಆಕ್ಸಿಡೆಂಟ್ ಆಗಿ. ತುಂಬ ದೂರದವರೆಗೆ ರೋಡ್ ಬ್ಲಾಕ್ ಆಗಿದೆ ಎರಡೂ ಕಡೆ. ಸೊ ಫೈನಲಿ ಮನೆಗೆ ರಾತ್ರಿ ಬಂದು ಮುಟ್ಟಿದ್ವಿ. ಹಾಗೆ ನೆಕ್ಸ್ಟ್ ಡೇ ಮಗಳನ್ನ ಸ್ಕೂಲಿಗೆ ಕಳಿಸ್ಕೊಟ್ಟೆ. ಸೊ ಅದ್ರ ಜೊತೆಗೆ ಕಾರ್ತಿಕ ಮಾಸ, ಇದು ಶ್ರಾವಣ ಮಾಸದ ಇದು ಬೇರೆ ಇತ್ತು, ಲಕ್ಷ್ಮೀ ಪೂಜೆ ಬೇರೆ ಮಾಡಬೇಕಿತ್ತು. ಸೊ ದೇವ್ರ ಪೂಜೆ ಎಲ್ಲ ಮಾಡಿದೆ. ತುಂಬ ಸುಸ್ತಾಗ್ಬಿಟ್ಟಿತ್ತು. ಇಡೀ ದಿನ ರೋಡ್ ಬ್ಲಾಕ್ ಅಂತ ರಸ್ತೆಯಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದ್ದು. ಹಾಗಾಗಿ ಏನೂ ಮಾಡಲಿಕ್ಕಾಗಿಲ್ಲ ನನಗೆ. ಸೊ ಅದರ ನಂತರ ಅಮೆಝಾನಿಂದ ಈ ಬೆಕ್ಕಿಂದು ಲಿಟ್ಟರ್ ಬಂದಿತ್ತು. ಸೊ ಅದನ್ನ ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಅದು ಬಂದು ಕೂತಿದೆ. ಚಾಕು ಆದ್ರೂ ಕೈ ಹಾಕ್ತಾ ಇದೆ ನೋಡಿ. ಅದು ಚಾಕು ಇಟ್ಕೊಂಡಿದ್ದೀನಿ, ಡೇಂಜರು, ಆದರೂ ಅದ್ರಲ್ಲಿ ಕೈ ಹಾಕ್ತಾ ಇದೆ. ಅದಕ್ಕೆ ತನ್ನ ಐಟಮ್ ಬಂದಿದೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ ನೋಡಿ ಕೈ ಹಾಕ್ತಾ ಇದೆ.
ಇದೇ ನೋಡಿ ಲಿಟ್ಟರು. ಐದು ಕೆ ಜಿದು ಬ್ಯಾಗು. ನಾನು ಐದು ಕೆ ಜಿದು ನಾಲ್ಕು ಬ್ಯಾಗ್ಸ್ ತರಿಸ್ತೀನಿ. ಈ ಸಲ ಡ್ಯಾಮೇಜ್ ಆಗಿದೆ ಒಂದು ಬ್ಯಾಗು ಒಳಗಡೆನೆ. ಈಗ ಇದು ಕ್ಲೀನ್ ಮಾಡ್ಕೊಂಡು ತಂದಿದ್ದಾರೆ, ಇದರಲ್ಲಿ ಅದನ್ನು ಹಾಕಬೇಕು. ಹಾಕಿದ್ದೀನಿ. ಇದು ನೋಡಿ, ಅಲ್ಲಿಂದ ಏಳೋಕ್ಕೆ ತಯಾರಿಲ್ಲ. ಇದು ನೋಡಿ ಡ್ಯಾಮೇಜ್ ಪೀಸ್ ಕೊಟ್ಟಿದ್ದಾರೆ ನೋಡಿ, ಅದು ನೋಡಿ ಎಲ್ಲ ಓಪನ್ ಆಗ್ತಾ ಇದೆ. ಬಟ್ ಇವಾಗ ಏನು ಮಾಡೋಕ್ಕೆ ಬರಲ್ಲ. ವಾಶ್ ಮಾಡಿದ್ದೀನಿ ಇನ್ನೊಂದನ್ನು, ಒಂದರಲ್ಲಿ ಹಾಕಿದ್ದೀನಿ, ಎರಡರಲ್ಲೂ ಹಾಕಬೇಕು, ಎರಡು ಬೆಕ್ಕಿರೋದಕ್ಕೆ. ಇದು ಕೂತ್ಕೊಂಡು ನೋಡ್ತಾ ಇದೆ. ಇದು ಇಲ್ಲಿ ಟಿ ವಿ ಹತ್ರ ಕೂತ್ಕೊಂಡು, ಇನ್ನೊಂದು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದೆ ಯಾವಾಗ ಹಾಕ್ತಾರೆ ಅಂತ ಹೇಳಿ. ಹಾಕಿದರೆ ಹೋಗಿ ಮತ್ತೆ ಏನಾದ್ರು ಮಾಡೋಣ ಅನ್ನೋದು ಪ್ಲ್ಯಾನ್ ಇರೋದು. ಸೊ ಇಲ್ಲಿಗೆ ನಾನು ವ್ಲಾಗನ್ನು ಮುಗಿಸ್ತೀನಿ. ಬಾಯ್.